ಲಾಸ್ಟ್ ಆಗಿ ನನಗೆ ಅವ್ರು ಹೇಳಿದ್ದು ವಿಷಯ ಏನಪ್ಪಾ ಅಂತಂದ್ರೆ, ಯುಐ ಸಿನಿಮಾ ಮಾಡಿ ಮುಗಿಸಿ, ಒಂದು ಸಿನಿಮಾ ಮಾಡಿದನ್ ರಚಿತಾ, upendra ಅವರು ನನಗೊಂದು ವಾಯ್ಸ್ ನೋಟ್ ಕಳಿಸಿದ್ದಾರೆ ಕೇಳಿ ಅಂತ ಹೇಳ್ಬಿಟ್ಟು ಪ್ಲೇ ಮಾಡಿ ಕೇಳಿಸಿದ್ರು. upendra ಅವರು ಪ್ರೇಸ್ ಮಾಡಿದ್ರು ಸರ್ನ, ಈ ತರ ಒಂದು ನಿರ್ದೇಶಕನ ಒಳಗಡೆ ಈ ತರ ಒಬ್ಬ ಆರ್ಟಿಸ್ಟ್ ಇದ್ದಾನೆ ಅನ್ನೋದು ಇವತ್ತು ಹೊರಗಡೆ ಬಂದಿದೆ, ಇದಾದ್ಮೇಲೆ ನೀನ್ ತುಂಬಾ ಬ್ಯುಸಿ ಆಗ್ತೀಯಾ ಅಂತ ಹೇಳಿ ಪ್ರೇಸ್ ಮಾಡಿರೋ ವಿಡಿಯೋ ಕೇಳಿಸಿದ್ರು. I was like, wow sir, super. ಅದು ಯುಐ ಮೂವಿ ಅಂತ ನನಗೆ ಗೊತ್ತಿಲ್ಲ. ಯುಐ ಮೂವಿನಲ್ಲಿ ಅವ್ರನ್ನ ನೋಡ್ಬೇಕಾದ್ರೆ ಅಂತೂ it was very emotional. So ಖಂಡಿತ ಮಿಸ್ ಮಾಡ್ಕೋತೀವಿ ಸರ್ನ. I hope ಅವ್ರು ಎಲ್ಲೇ ಇದ್ರು ಈ ಒಂದು ಅವರ ಲಾಸ್ಟ್ ಡ್ರೀಮ್ ಅಂತಾನೆ ಹೇಳ್ಬೋದು. ಏನೇ ಆಗಿರ್ಲಿ, ಈ ಫಿಲಮ್ ನಾನು ಹಿಟ್ ಮಾಡಿ ತೋರಿಸ್ತೀನಿ ಅಂತ ಎಲ್ರಿಗೂ ಪ್ರಾಮಿಸ್ ಮಾಡೋರು ಅವರು. ನಾನು ಇದನ್ನ ಹಿಟ್ ಮಾಡಿ ತೋರಿಸ್ತೀನಿ ರಚಿತಾ, ಅಷ್ಟು ಅದ್ಭುತವಾಗಿ ನಾನು ಕತೆ ಮಾಡಿದ್ದೀನಿ ಅನ್ನೋ ಕಾನ್ಫಿಡೆಂಟ್ ಇತ್ತು ಅವ್ರಿಗೆ. ಸೊ ಈ ಸರ್ ಹೋದ್ಮೇಲೆ ನಾನು ಹೋಪ್ಸೇ ಬಿಟ್ಬಿಟ್ಟಿದ್ದೆ, ಲೈಕ್ ಅಷ್ಟೇ, ಇನ್ನ ಇದು ಈ ಫಿಲಮ್ ಕಮೆನ್ಸ್ ಆಗಲ್ಲ ಅಷ್ಟೇ ಅಂತ. ಬಟ್ ರವಿ ಅವರು ನನಗೆ ಫೋನ್ ಮಾಡಿ ಈ ತರ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ, we are gonna release this movie ಅಂತ ಹೇಳಿದಾಗ ತುಂಬಾನೇ ಖುಷಿ ಆಯ್ತು. Because ಅವರೊಂದು ಲಾಸ್ಟ್ ಡ್ರೀಮ್ ಅನ್ನ ನೀವೆಲ್ಲ ತಗೊಂಡು ಅದನ್ನ ಮಾಡ್ತಾ ಇದ್ದೀರಾ. All the very best for you sir. ಇದು ಅಷ್ಟು ಈಸಿ ಅಲ್ಲ, ಎಲ್ರಿಗೂ ಗೊತ್ತು. Because ಎಷ್ಟು ಕಷ್ಟ, ಅಷ್ಟು ವರ್ಷದಿಂದ ಈ ಮೂವಿನ ಹಿಡ್ಕೊಂಡು ನೀವು ರಿಲೀಸ್ ಇವಾಗ ನೀವು ತಗೊಂಡು ಅದನ್ನ ಬೆನ್ನಕ್ಕೆ ತಗೊಂಡು ಮಾಡ್ತಿದ್ದೀರಾ ಅಂತ ಅಂದ್ರೆ, I really wish all the best for you guys and thank you so much.
Thank you, thank you so much.